ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಕಾಯದೊಳು ಗುರುಲಿಂಗ ಜಂಗಮ ದಾಯತ್ವ ನರಿಯಲಿಕ್ಕೆ ಸುಲಭೋ ಪಾಯದಿಂದ ಬಾಹ್ಯ ಸ್ಥಳಕ್ಕೆ ಗುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿಕಾಯವನ್ನು ಪಾವನವ ಮಾಡಿದ ದಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪರಮ ಪೂಜ್ಯ ಮಹಾಯೋಗಿ ಲಿಂಗೈಕ್ಯ ಶ್ರೀ ಸದ್ಗುರು ಹಾರಕೂಡದ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಭಕ್ತಿಯ ಪರವಾಗಿರುವಂತಹ ತಂಬಾಕವಾಡಿಯ ಈ ಗ್ರಾಮದ ಆರಾಧ್ಯ ದೇವತೆಯಾಗಿರುವಂತಹ ಜಕ್ಕಮೇಶ್ವರಿ ತಾಯಿಯ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ವಂದಿಸಿ, ಇಂತಹ ಪವಿತ್ರ ಪರ್ವಕಾಲದಲ್ಲಿ ಆಗಮಿಸಿ ಸೊನ್ನಲಿಗೆಯ ಸಿದ್ಧರಾಮೇಶ್ವರರ ಪುರಾಣವನ್ನು ತಮ್ಮ ಸ್ಖಲಿತ ವಾಣಿಯಿಂದ ತಮಗೆಲ್ಲರಿಗೂ ಕೂಡ ಜ್ಞಾನದ ರಸದೂಟವನ್ನು ಉಣಬಡಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದಯ್ಯ ಶಾಸ್ತ್ರೀಜಿಯವರೇ, ಸಂಗೀತಗಾರರಾಗಿರ್ತಕ್ಕಂಥ ಶಿವಶರಣಪ್ಪ ಪೂಜಾರಿಯವರೇ ಮತ್ತು ಬಸವರಾಜ್ ಆಳಂದ್ ತಬ್ಲಾಜಿಯವರೇ, ವಿಶೇಷವಾಗಿ ಈ ಪವಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅನುಭವದ ಹಿತನುಡಿಗಳನ್ನು ಹೇಳಿರುವಂತಹ ಆದರ್ಶ ಶಿಕ್ಷಕರಾದ ಶ್ರೀ ನರಸಪ್ಪ ಬಿರಾದರ್ ಅವರೇ, ಜಕ್ಕಮೇಶ್ವರಿ ತಾಯಿಯ ದೇವಸ್ಥಾನದ ಅಧ್ಯಕ್ಷರಾಗಿ ಕ್ರಿಯಾಶೀಲ ಕಾರ್ಯಕರ್ತರಾಗಿ ಮಾತೇಕೆ ಕೃತಿಯಿರಲಿ ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ಅತ್ಯಂತ ಶ್ರದ್ಧೆಯಿಂದ ಸೇವೆಯನ್ನು ಮಾಡುತ್ತಿರುವಂತಹ ಶ್ರೀ ಸಿದ್ಧಾರೂಢ ಪಾಟೀಲ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೇಖರ್ ಪಾಟೀಲ್ ಅವರೇ, ಈ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ಕಾಣಿಕೆಯನ್ನು ನೀಡಿರುವಂತಹ ನಮ್ಮ ಹಾರಕೂಡ ಮಠದ ಸದ್ಭಕ್ತರಾಗಿರುವಂತಹ ಶರಣಬಸಪ್ಪ ಹನುಮಂತರಾಯ್ ಕಾಂದೆಯವರೇ, ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಅನುಭಾವಿಗಳೇ, ಮಾತೆಯರೇ, ಹಿರಿಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಶ್ರೀಚರಣಕ್ಕೆ ಶರಣು ಶರಣಾರ್ಥಿಗಳು. ಇಂದಿನ ಪವಿತ್ರ ಸಮಾರಂಭ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ತನು ಮನದ ಧನದ ಸಹಾಯದಿಂದ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಅನುಭಾವಿಗಳು ಒಂದು ಕಡೆ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಬೇಡಯ್ಯ ನಮಗೆ ಅಮೃತದ ಹಸ್ತ, ಬೇಕಯ್ಯ ನಮಗೆ ಕರ್ತವ್ಯದ ಹಸ್ತ. ಬೇಡಯ್ಯ ನಮಗೆ ವಿದೇಶಿಯ ಭಾಷೆ, ಬೇಕಯ್ಯ ನಮಗೆ ಕನ್ನಡದ ಭಾಷೆ. ಬೇಡಯ್ಯ ನಮಗೆ ಆಡಂಬರದ ಜನರು, ಬೇಕಯ್ಯ ನಮಗೆ ಹೃದಯವಂತ ಜನರು, ಹೃದಯವಂತ ಜನರು ಎನ್ನುವ ತತ್ವದಂತೆ ಹೃದಯವಂತ ಭಕ್ತಿವಂತ ಜನರ ಸಾಲಿನಲ್ಲಿ ಯಾವುದಾದ್ರೂ ಗ್ರಾಮ ಸೇರ್ತಾ ಇದ್ದರೆ ಅದು ತಂಬಾಕವಾಡಿಯ ಗ್ರಾಮ ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಬಹಳ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೇವೆ. ಆ ದಿಶೆಯಲ್ಲಿ ಇಂದು ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಆಗಮಿಸಿ ಸುಂದರವಾದಂಥ ಅನೇಕ ದಿನಗಳಿಂದ ಹನ್ನೊಂದು ದಿನಗಳ ಪರ್ಯಂತರವಾಗಿ ಇಲ್ಲಿ ಪುರಾಣ ನಡೆದಿದೆ. ಅದು ಯಾರ ಪುರಾಣ ಅಂದ್ರೆ ಸೊನ್ನಲಿಗೆಯ ಸಿದ್ದರಾಮೇಶ್ವರರ ಪುರಾಣ. ಅವರ ಜೀವಿತದ ಅವಧಿಯಲ್ಲಿ ಅವರ ವ್ಯಕ್ತಿತ್ವ, ಅವರ ಇತಿಹಾಸ, ಅವರ ವಚನ ಸಾಹಿತ್ಯವನ್ನು ನೋಡಿದಾಗ ಇಡೀ ಭಾರತದ ಇತಿಹಾಸದಲ್ಲಿ ಹಿಂದೊಂದು ಕಾಲ ಇತ್ತು. ಮನು ಮಹರ್ಷಿ ಒಂದು ವಾಕ್ಯ ಬರೆದಿಟ್ಟು ಹೋಗಿದ್ದ. ಮನು ಮಹರ್ಷಿ ಏನು ಬರೆದಿದ್ದರಂದ್ರ, ಪಿತಾ ರಕ್ಷತಿ ಕೌಮಾರೆ, ಭರ್ತಾ ರಕ್ಷತಿ ಯೌವನೆ, ವೃದ್ಧಾಪ್ಯೆ ರಕ್ಷಂತಿ ಪುತ್ರಾಹ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನುವಂಥ ಮಾತನ್ನು ಮನು ಮಹರ್ಷಿ ಬರೆದಿದ್ದ. ಇದರ ಅರ್ಥ ಏನಂದ್ರ, ಹೆಣ್ಣು ಮಕ್ಕಳಿಗೆ ನಿಜವಾಗಿ ಸ್ವಾತಂತ್ರ್ಯ ಇಲ್ಲ ಎನ್ನುವಂಥ ಮಾತನ್ನು ಆತ ಬರೆದಿಟ್ಟು ಹೋಗಿದ್ದ. ಪಿತಾ ರಕ್ಷತಿ ಕೌಮಾರೆ, ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ತಂದೆಯ ಅಧೀನದಲ್ಲಿ ಇರ್ತಾರೆ. ಭರ್ತಾ ರಕ್ಷತಿ ಯೌವನೆ, ವಯಸ್ಸಾದ ಕೂಡಲೇ ಗಂಡನ ಅಧೀನದಲ್ಲಿರಬೇಕು. ವೃದ್ಧಾಪ್ಯದಲ್ಲಿ ಮಕ್ಕಳ ಅಧೀನದಲ್ಲಿ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ ಎನ್ನುವಂಥ ಒಂದು ಮನು ಮಹರ್ಷಿ ಬರೆದಿಟ್ಟು ಹೋಗಿದ್ದ. ಅನೇಕ ವರ್ಷಗಳ ಪರ್ಯಂತರವಾಗಿ ಹಾಗೇ ಗತಿಸಿ ಹೋಯಿತು. ಆದರೆ ಆ ಒಂದು ಮಾತನ್ನ ಅಲ್ಲಗಳೆದು ಅದಕ್ಕೆ ಹೊಸ ಇತಿಹಾಸವನ್ನು ಬರೆದರು. ಯಾರು ಬರೆದ್ರಂದ್ರೆ ಸೊನ್ನಲಿಗೆ ಸಿದ್ದರಾಮೇಶ್ವರರು ಹೊಸ ಇತಿಹಾಸವನ್ನು ಬರೆದರು. ಅವ್ರು ಏನು ಬರೀತಾ ಇದ್ದಾರಂದ್ರ, ಇಲ್ಲಿಯವರೆಗೆ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿರ್ಬೋದು, ಆದರೆ ನಿಜವಾಗಿ ಹೆಣ್ಣು ಮಕ್ಕಳ ಬಗ್ಗೆ, ಮಾತೆಯರ ಬಗ್ಗೆ ಅವರು ಬರೆದಿರುವಂಥ ವಚನವನ್ನು ನೋಡಿದಾಗ ಎಂಥ ಅದ್ಭುತವಾಗಿರುವಂಥ ಮಾತನ್ನು ಬರೆದಿದ್ದಾರಂದ್ರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎನ್ನುವಂಥ ತತ್ವವನ್ನ ಸೊನ್ನಲಿಗೆ ಸಿದ್ದರಾಮೇಶ್ವರರು ಬರೆದಿದ್ದ. ಈಗ ನೋಡ್ರಿ, ನೀವೆಲ್ಲ ದೇವಾಲಯಕ್ಕೆ ಹೋದಾಗ ಮೂರ್ತಿಯನ್ನ ನೋಡಿದಾಗ ಆನಂದ ಆಗ್ತದೆ, ನಮಗೆ ಸಂತೋಷ ಆಗ್ತದೆ, ನಮಸ್ಕಾರ ಮಾಡ್ತೀವಿ, ನೈವೇದ್ಯವನ್ನು ಅರ್ಪಣೆ ಮಾಡ್ತೀವಿ. ಆದರೂ ಕೂಡ ಆ ಮೂರ್ತಿ ನಮಗ ಅವ್ಯಕ್ತ ಸ್ವರೂಪವಾಗಿ ಆಶೀರ್ವಾದ ಮಾಡಬಹುದು, ಅಪ್ರತ್ಯಕ್ಷವಾಗಿ ನಮಗೆ ಆಶೀರ್ವಾದ ಮಾಡಬಹುದು ದೇವಿ ನಮಗೆ. ಆದ್ರ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುವ ರೂಪದಲ್ಲಿ ಆಶೀರ್ವಾದ ಮಾಡುವಂಥ ಒಂದು ದೇವತೆ ಇದ್ದಾಳೆ. ಆ ದೇವತೆ ಯಾರಂದ್ರೆ ನಿಮ್ಮನ್ನು ಹೆತ್ತಿರುವಂಥ ತಾಯಿ, ತಾಯಿ, ತಾಯಿ.
ಹೆತ್ತಿರುವಂತಹ ತಾಯಿ ಸಾಕ್ಷಾತ್ ದೇವತೆ. ಅದಕ್ಕಾಗಿ ಮೂರು ವ್ಯಕ್ತಿಗಳನ್ನ ಎಂದಿಗೂ ಕೂಡ ಮರಿಬಾರ್ದು. ಹೆತ್ತ ತಾಯಿ, ಭೂಮಿ ತಾಯಿ ಮತ್ತು ತಂಬಾಕುವಾಡಿಗೆ ಆಶೀರ್ವಾದ ಮಾಡುವಂಥ ಜಕ್ಕಮೇಶ್ವರ ತಾಯಿ, ಜಕ್ಕಮೇಶ್ವರ ತಾಯಿ. ಈ ಮೂರೂ ವ್ಯಕ್ತಿಗಳ ಮೇಲೆ ನಿಜವಾದ ಶ್ರದ್ಧೆ ಭಕ್ತಿಯನ್ನು ಇಟ್ಟುಕೊಂಡು ಹೋದಾಗ ನಿಮ್ಮೆಲ್ಲರ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ನಿಜವಾಗಿ ನಮಗೆ ದೇವರ ಕೃಪೆ, ಗುರುವಿನ ಕೃಪೆ ಮೊಟ್ಟ ಮೊದಲನೇಗಾಗಬೇಕಾದ್ರೆ ಜಗತ್ತಿನಲ್ಲಿ ಇಡೀ ಜಗತ್ತಿನ ಇತಿಹಾಸವನ್ನು ನೋಡಿದಾಗ, ಭಾರತ ದೇಶದ ಇತಿಹಾಸವನ್ನು ನೋಡಿದಾಗ ನಾಲ್ಕು ವ್ಯಕ್ತಿಗಳನ್ನ ದೇವರಂತ ತಿಳಿಯಿರಿ ಅಂತ ಹೇಳ್ತಾರೆ. ನಮ್ಮ ಪುರಾಣಿಕರು ಬಹಳ ಕಡೆ ಹೇಳ್ತಾರೆ, ನಾಲ್ಕು ವ್ಯಕ್ತಿಗಳನ್ನ ದೇವರಂತ ತಿಳಿಬೇಕು. ಕೋಟಿ ಕೋಟಿ ದೇವತೆಗಳಿರ್ಬೋದು, ಕೋಟಿ ಕೋಟಿ ದೇವತೆಗಳಿರ್ಬೋದು, ಆದರೆ ಮೊಟ್ಟ ಮೊದಲನೇ ದೇವರು ಯಾರಂದ್ರ ಮಾತೃದೇವೋ ಭವ. ಒಂಬತ್ತು ತಿಂಗಳವರೆಗೆ ಹೊಟ್ಟೆಯಲ್ಲಿ ನಿಮ್ಮನ್ನು ಹೊತ್ಕೊಂಡು ಬಹಳ ಬೇನೆಯನ್ನು ಉಂಡು, ತ್ರಾಸುಂಡು. ಅವಾಗ ನೋಡ್ರಿ ಎಲ್ಲರೂ ಹೇಳ್ತಾರೆ, ಬೆಂಕಿ ಹತ್ತದಾಗ ಎಲ್ಲ ಬೀಗರು ತಂದು ಕೊಡ್ತಾರ, ಹಣ್ಣು ಕೊಡ್ತಾರ ನಿಮಗೆಲ್ಲ. ಅದ್ರಾಗ ಎಷ್ಟೋ ಮಂದಿ ಕರಿಮಣ್ಣು ತಿಂತಾರೆ. ಕರಿಮಣ್ಣು ಕರಿಮಣ್ಣು ತಿನ್ಬೇಡ್ರಿ ಯಾರು, ಹಣ್ಣು ತಿನ್ರಿ, ಹಣ್ಣು ಹಣ್ಣು. ಆದ್ರೆ ಅಷ್ಟೊಂದು ಅಪೇಕ್ಷೆ ಆಗ್ತದೆ ನಿಮಗೆ. ಆದ್ರೆ ಅಷ್ಟೆಲ್ಲ ಬೇನೆಗಳನ್ನು ಉಂಡು ಒಂಬತ್ತು ತಿಂಗಳ ಹೊತ್ತು ಹೆತ್ತು ನಿಮ್ಮನ್ನು ಜೋಪಾನ ಮಾಡಿ ನಿಮ್ಮನ್ನು ಆಶೀರ್ವಾದ ಮಾಡಿರುವಂಥ ವ್ಯಕ್ತಿ ನಿಮ್ಮ ಹೆತ್ತ ತಾಯಿ, ಹೆತ್ತ ತಾಯಿ ಅನ್ನುವಂಥ ಮಾತನ್ನ ಎಂದೂ ಮರಿಬಾರದು. ಆ ಹೆತ್ತ ತಾಯಿಯನ್ನ ಮಾತೃದೇವೋಭವ ಮೊದಲನೇ ದೇವರು. ಎರಡನೇ ದೇವರು ಪಿತೃದೇವೋಭವ, ತಂದೆ ದೇವರಂತ ತಿಳಿರಿ. ಯಾಕೆಂದ್ರ ತಂದೆಗೆ ಯಾಕೆ ದೇವರಂತ ತಿಳಿಬೇಕಂತಂದ್ರ ಒಬ್ಬ ಅನುಭಾವಿಗಳು ಬಹಳ ಚಂದ ಹೇಳ್ತಾರೆ. ಎಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರ, ಇಡೀ ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂಥ ಒಂದು ದೇವಾಲಯ, ಶ್ರೇಷ್ಠವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ ಯಾವುದು? ಇಡೀ ಜಗತ್ತಿನಲ್ಲಿ ಅಡ್ಡಾಡಿದಾಗ ಶ್ರೇಷ್ಠವಾಗಿರುವಂಥ ಪುಣ್ಯಕ್ಷೇತ್ರ ಯಾವುದಪ್ಪ ಅಂತಂದ್ರೆ ಕಾಶಿ ಇರ್ಬೋದು, ಹರಿಹರ ಇರ್ಬೋದು, ಶ್ರೀಶೈಲ ಇರ್ಬೋದು, ಹುಬ್ಬಳ್ಳಿ ಸಿದ್ಧಾರೂಢರ ಮಠ ಇರ್ಬೋದು. ಅವೆಲ್ಲಕ್ಕಿಂತಲೂ ಕೂಡ ಶ್ರೇಷ್ಠವಾಗಿರುವಂಥ ಪುಣ್ಯಕ್ಷೇತ್ರ ಯಾವುದಂದ್ರ ತಾಯಿಯ ಮಡಿಲು ಮತ್ತು ಜಗತ್ತನ್ನು ತೋರಿಸಿರ್ತಕ್ಕಂಥ ನಿಮ್ಮ ತಂದೆಯ ಹೆಗಲು. ಇದು ಶ್ರೇಷ್ಠ ಪುಣ್ಯಕ್ಷೇತ್ರ ಎನ್ನುವಂಥ ಮಾತನ್ನು ಹೇಳ್ತಾರೆ. ತಾಯಿಯ ಮಡಿಲು, ತಂದೆಯ ಹೆಗಲು. ನಿಮ್ಮ ಹೆಗಲ ಮ್ಯಾಗ ಹೊತ್ಕೊಂಡು ನನ್ನ ಮಗ ಅಂತ ತಿಳ್ಕೊಂಡು ನಿಮಗೆ ಜಾತ್ರೆ ಕರ್ಕೊಂಡು ಹೋಗ್ತಾರ, ದೇವಾಲಯ ಕರ್ಕೊಂಡು ಹೋಗ್ತಾರ, ಇಡೀ ಜಗತ್ತನ್ನ ನಿಮಗೆ ತೋರಿಸಿದಂಥವ್ರು ತಂದೆ. ಅದಕ್ಕಾಗಿ ಹೆತ್ತ ತಾಯಿ ಮತ್ತು ತಂದೆಯವರನ್ನ ದೇವರಂತ ತಿಳಿಬೇಕು. ಮಾತೃದೇವೋಭವ, ಪಿತೃದೇವೋಭವ. ಮೂರನೇದಾಗಿ ಯಾರಂದ್ರೆ ಅತಿಥಿ ದೇವೋಭವ. ಮನೆಗೆ ಯಾರಾದ್ರೂ ಬಂದ್ರಂದ್ರ ಹಳ್ಳಿದಾಗ ಭಾಳ ನೀವು ವ್ಯವಸ್ಥೆ ಮಾಡ್ತೀರಿ, ಆದ್ರೆ ಒಂದು ದಿನ ಎರಡು ದಿನ ಆದ ನಂತರ ಅವರಿಗೆ ಸ್ವಲ್ಪ ಹೆಚ್ಚಿಗೆ ಬಂದ್ರಂದ್ರೆ ಮನಸ್ಸಿಗೆ ತ್ರಾಸ ಆಗ್ತದೆ. ಯಾವಾಗ ಹೋಗ್ತಾನೋಪ್ಪ ಬೀಗ ಅಂತಿರ್ತಾರೆ.
ಅದ್ರ ತಂಬಾಕುವಾಡ್ಯಾಗ ಯಾರು ಅನ್ನಲ್ರಿ, ನಿಮ್ಮ ಊರಾಗೆಲ್ಲ ಬೀಗರು ಬಂದು ತಿಂಗಳು ತಿಂಗಳು ಇರ್ತಾರೆ ನಮ್ಮ ಗೆಳೆಯರೆಲ್ಲ, ಒಂದೊಂದು ತಿಂಗಳು ಇಟ್ಕೋತಾರೆ ನೀವು. ಅಂದ್ರೆ ಅಂತ ಯಾಕೆಂದ್ರೆ ಅಂಥ ಒಂದು ಸಂಸ್ಕಾರ ನಿಮಗದ. ಅದಕ್ಕಾಗಿ ಅತಿಥಿಗಳನ್ನ ದೇವರಂತ ತಿಳಿಬೇಕು. ಶರಣ ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಏನು ಬಂದಿರಿ ಹದುಳ ಬಿದ್ದಿರಿ ಅಂದರೆ ನಿಮ್ಮ ಮೈಸರಿ ಹಾರಿ ಹೋಗುವುದೇ, ಕುಳ್ಳಿರಿ ಅಂದರೆ ನೆಲ ಕುಳಿ ಹೋಗುವುದೇ, ಕೊಡಲಿಲ್ಲದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡುಹಿ ಮೂಗು ಕೊಯ್ಯದು ಮಾನವನೇ ಕೂಡಲ ಸಂಗಮ ದೇವ. ಅದಕ್ಕಾಗಿ ಅತಿಥಿ ದೇವೋಭವ ಎನ್ನುವಂಥ ಸಂಸ್ಕೃತಿ ನಮ್ಮ ಶರಣ ಸಂಸ್ಕೃತಿ. ಅದಕ್ಕಾಗಿ ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ. ನಾಲ್ಕನೇದಾಗ ಯಾವಾಗ ಬಂದದ್ರಿ ಗುರುವಿನ ಸ್ಥಾನ ಭಾರತೀಯ ಸಂಸ್ಕೃತಿಯಲ್ಲಿ? ಆಚಾರ್ಯ ದೇವೋಭವ ನಾಲ್ಕನೇದವರು, ನಾಲ್ಕನೇ ನಂಬರ್ ಅದ ನಮ್ದು. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಿಮಗೆ ಜಕ್ಕಮೇಶ್ವರಿ ತಾಯಿಯ ಸಂಪೂರ್ಣ ಆಶೀರ್ವಾದ ಆಗಬೇಕಾಗಿತ್ತಂದ್ರೆ, ಯಾಕೆಂದ್ರೆ ಎಷ್ಟೋ ಜನ ತಾಯಂದ್ರೆ ಹೇಳ್ತಾರೆ, ಏನ್ ಹೇಳ್ತಾರಂದ್ರ ತಾಯಿಗ ನಿಜವಾದ ದುಃಖ ಯಾವಾಗ ಆಗ್ತದಂದ್ರ ಆಕಿಗೆ ಮನ್ಯಾಗ ಒಂದು ಸೇರ್ ಜೋಳ ಇರದೇ ಇದ್ದಾಗ ದುಃಖ ಆಗೋದಿಲ್ಲ ಆಕಿಗೆ. ಮತ್ತೆ ಯಾರಾದ್ರೂ ಹತ್ತಿರ ಕಡ ತಂದು ಕೂಲಿ ಮಾಡಿ ಜೋಳ ಬೀಸಿ ನಿಮಗೆ ಊಟ ಮಾಡಿ ನೀಡ್ತಾಳೆ, ಅವಾಗ ದುಃಖ ಆಗೋದಿಲ್ಲ. ಹೆತ್ತ ತಾಯಿಗ ನಿಜವಾದ ದುಃಖ ಯಾವ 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 ಸಂದರ್ಭದಲ್ಲಿ ಆಗ್ತದಂದ್ರ, ತನಗೆ ತಾನು ಜನ್ಮ ನೀಡಿರ್ತಕ್ಕಂಥ ಮಗ ಹೊರಗೆ ಹೋಗಿ ಒಂದು ನಾಲ್ಕು ಬಾಟ್ಲಿ ಹಾಕಿ ಮನ್ಯಾಗ ಬಂದು ತಂದಿಗೆ ಬೈಲಕ್ಕೆ ಶುರು ಮಾಡ್ದಂದ್ರೆ ಅವಾಗ ತಾಯಿಗೆ ನೋವಾಗ್ತದೆ, ಅವಾಗ ತಾಯಿಗೆ ನೋವಾಗ್ತದೆ. ಇದು ಮಹಾಪಾಪ, ಇದು ಮಹಾಪಾಪ. ಅದಕ್ಕಾಗಿ ನೀವೆಲ್ಲ ತಂಬಾಕು ವಾಡಿಯಲ್ಲಿ ಹೇಳಿದ್ರೆ ಯಾಕ್ರಿ ವರ್ಷಿಗೆ ಲಾಕ್ ಲಾಕ್ ಕೊಡ್ಲತ್ತಾರ ನಮಗೆ ಹನುಮಂತರಾಯ ಕಾಂದೆ, ವರ್ಷಿಗೆ ಒಂದೊಂದು ಲಾಕ್ ಅಂತ ಬಹಳ ಖುಷಿ ಆಗ್ತಾ ಇದೆ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಇದು ಮುಂದೆ ಕಟ್ಟಿಯುವುದು ಬುತ್ತಿ ಸರ್ವಜ್ಞ ಎನ್ನುವ ಹಾಗೆ ದಾನ ಧರ್ಮ ಎಲ್ಲ ಮಾಡ್ರಿ. ಅದರ ಜೊತೆಯಲ್ಲಿ ನಿಜವಾಗಿ ನೀವು ಯಾರ ಮನಸ್ಸು ನೋಯಿಸಬಾರ್ದು ಅಂದ್ರೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಮನಸ್ಸನ್ನು ಎಂದಿಗೂ ಕೂಡ ನೋಯಿಸಬೇಡ. ತಾಯಿ ಹೇಳ್ತಾರೆ, ಅಮಾಸೆಗೆ ಬರ್ತಾರೆ, ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಯಪ್ಪ ನಮ್ಮ ಮನ್ಯಾಗೆಲ್ಲ ಭಾಳ ಶಾಂತಿ ಇತ್ರಿ, ಆದ್ರೇನು ಕೈದಾಗ ಬಿಲ್ವಾರ ಹಾಕೊಂಡೇನು ಬಂದ್ಲು ನೋಡ್ರಿ, ನನ್ನ ಮಗನ ಮಾಯ ಭಾಳ ನನ್ನ ಮ್ಯಾಗಿತ್ರಿ, ಬಿಲ್ವಾರ ಹಾಕೊಂಡು ಬಂದು ಬಾಟ್ಲಿ ಹಾಕೊಂಡು ಬಂದೇನು ಬಂದಳಲ್ರಿ, ಮಾಯಾನೇ ಹೋಗ್ಯದ್ರಿ ಅಪ್ಪ, ಮಾಯಾನೇ ಹೋಗ್ಯದ, ಏನಾರ ಒಂದು ತಾಯಿ ತರ ಹಾಕ್ರಿ ಮಾಯಾ ಬರಪ್ಪ ಅಂತಾರೆ ತಾಯಿನ. ಅದಕ್ಕಾಗಿ ತಂಬಾಕುವಾಡಿಯ ಜನತೆ ಇಷ್ಟೊಂದು ಪುರಾಣ ಕೇಳಿದ್ದಕ್ಕೂ ಕೂಡ ಸಾರ್ಥಕತೆ ಆಗಬೇಕಾದ್ರೆ ನಿಜವಾಗಿ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಸೇವೆ ಮಾಡ್ರಿ, ಅದೇ ನಿಜವಾದ ಆಶೀರ್ವಾದ, ಗುರುವಿನ ಆಶೀರ್ವಾದ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಸದ್ಬುದ್ಧಿ ನಿಮಗೆ ಕೊಡ್ತಕ್ಕಂತಹ ಒಂದು ಶಕ್ತಿ ಜಕ್ಕಮೇಶ್ವರ ತಾಯಿ ನಿಮಗೆ ಕೊಡಲಿ ಅಂತ ಭಾವನೆ ಬರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮಗೇನೋ ಪಾಕೆಟ್ದಾಗ ಹಾಕೊಟ್ರು ಸಿದ್ಧಾರೂಢ ಪಾಟೀಲ್ ಕೊಟ್ರೆ ಏ ಸಾವಿರ ಒಂದು ಪಾಂಚ್ ಲಾಖ ಏನ್ರಿ?
ಹಂಗೇನಿಲ್ಲ, ನಮಗ ಐದು ಲಕ್ಷ ಬೇಕಾಗಿಲ್ಲ, ತಂಬಾಕವಾಡಿ ಗ್ರಾಮದಿಂದ ಐದು ಲಕ್ಷ ಬೇಕಾಗಿಲ್ಲ, ಹನ್ನೊಂದು ಲಕ್ಷ ಬೇಕಾಗಿಲ್ಲ. ನಿಮ್ಮ ಗ್ರಾಮಕ್ಕೆ ಹನುಮಂತರ ಕೊಟ್ಟರೆ ನಮಗೆ ಭಾಳ ಖುಷಿ ಆಗ್ತದೆ. ಇನ್ನೂ ಹೆಚ್ಚಿಗೆ ಒಂದು ಲಕ್ಷ ಕೊಟ್ರಂದ್ರೆ ಇನ್ನೂ ಎರಡು ಲಕ್ಷ ಕೊಡ್ಲಿ ಅವನಿಗೆ. ಆದರೂ ಕೂಡ ನಮಗ ಹಣದ ಕಾಣಿಕೆಗಿಂತಲೂ ಕೂಡ ಶ್ರೇಷ್ಠವಾಗಿರುವಂತಹ ಒಂದು ಕಾಣಿಕೆ ಬೇಕು. ನಮ್ಮ ಪುರಾಣಿಕರು ಬಹಳ ಪ್ರೀತಿಯಿಂದ ಭಕ್ತಿಯಲ್ಲಿ ಕುಂತಾರ, ಬಹಳ ಅಸ್ಖಲಿತ ವಾಣಿಯಿಂದ ಎರಡೇ ಮಾತು ಕೇಳಿದವ್ರಿಗೆ ನಮಗೆ ಬಹಳ ಖುಷಿ ಆಯಿತು. ಆದ್ರೆ ಏನ್ರಿ ಇವ್ರ ಬರೀ ಕಾಣಿಕೆ ಕೇಳಬೇಕಾಗಿದೆ ಯಾವ್ದ್ರ ಅಂದ್ರೆ ಮತ್ತೆ ಐದು ತೊಲಿ ಬಂಗಾರ ಅಂತಂದು ಹೇಳ್ತಿದ್ರು ಇವ್ರಿಗೆ. ಐದು ತೊಲಿ ಬಂಗಾರ ಅಪ್ಪವ್ರು ಕೇಳ್ತಾರೆ ಅಂತ ಅಂತಾರೆ. ಒಂದು ಶ್ರೇಷ್ಠವಾಗಿರುವಂತಹ ಕಾಣಿಕೆ. ಎಷ್ಟು ವರ್ಷ ಆಯ್ತು ಪುರಾಣ ನಡೆದಿದ್ದೀರಿ?
ಸುಮಾರು ಒಂದು ಇಪ್ಪತ್ತು ವರ್ಷ ಮೇಲೆ ಐತ್ರಿ ಸರ್.
ಇಪ್ಪತ್ತು ವರ್ಷದಿಂದ ಪುರಾಣ ಕೇಳ್ತಾ ಇದ್ದೀರಿ. ಬಹಳ ಖುಷಿ ಆಗ್ತದೆ ನನಗೆ, ಬಹಳ ಖುಷಿ ಆಗ್ತದೆ, ಆನಂದ ಆಗ್ತದೆ. ನೋಡಿ, ಎಷ್ಟೊಂದು ಒಳ್ಳೆಯ ಸಂಸ್ಕಾರ ನಿಮ್ಗದ. ಆದ್ರೆ ಈ ಸಂದರ್ಭದಲ್ಲಿ ಹಾರಕೂಡ ಮಠಕ್ಕೆ ಶ್ರೇಷ್ಠವಾಗಿರುವಂತಹ ಕಾಣಿಕೆ ಅದು ಯಾರಪ್ಪ ಅಂತಂದ್ರೆ ಪನ್ನಾಸ್ ವರ್ಷ ಒಳಗಿನವ್ರು ಕೊಡ್ಬೇಕ್ರಿ. ಸಾಟಿ ವರ್ಷ ಮ್ಯಾಗಿನವ್ರಿಲ್ಲ, ಪನ್ನಾಸ್ ವರ್ಷ ಒಳಗಿನವ್ರು, ಚಾಳೀಸ್ ಪಸ್ತೀಸ್, ಅದ್ರಾಗ ವಿಶೇಷವಾಗಿ ಇಪ್ಪತ್ತು ವರ್ಷದವ್ರು ಭಾಳ ಕೊಡ್ಬೇಕು. ಅಠರ ವರ್ಷದವ್ರಂತೂ ಭಾಳ ಹೆಚ್ಚಿನ ಕಾಣಿಕೆಗಳು. ಯಾವ ಕಾಣಿಕೆ ಅಂದ್ರೆ ಹಣದ ಕಾಣಿಕೆ ಅಲ್ಲ, ಬಂಗಾರದ ಕಾಣಿಕೆ ಅಲ್ಲ, ಪಾನ್ ಪರಾಗ, ಬೀಡಿ, ಸಿಗರೇಟ, ಗುಟ್ಕಾ ಬಟ್ಕಾ ಬಿಟ್ರೆ ಅಂದ್ರೆ ಅದೇ ಹಾರಕೂಡ ಮಠಕ್ಕೆ ಶ್ರೇಷ್ಠ ಕಾಣಿಕೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ನೋಡಿ, ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೀರಿ, ನೀವು ಪಣ ಮಾಡ್ರಿ. ಯಪ್ಪ ಏನ್ ಮಾಡ್ಬೇಕ್ರಿ, ನಮ್ಮಲ್ಲಿ ಒಬ್ಬ ಬಂದಾರೆ ನೀರ್ ಮಾರ್ತಾನ, ಹಾರ್ಕೊಡ್ದಾಗ ಒಬ್ಬ ನೀರ್ ಮಾರ್ತಾನ. ಯಪ್ಪ ನಂದು ಬಿಡಿಸ್ರಿ ಅಂತಾರೆ. ಏನ್ ಬಿಡಿಸ್ಬೇಕಪ್ಪ ನಿನ್ ಬಲ್ಲಿ, ಏನು ಯಾವ್ದು ಬಿಡಿಸಂತ ನಾನು. ಇಲ್ರಿ ಜರಾನೇ ಬಾಟ್ಲಿ ಕೈದಾಗ ಬಂದವ, ಜರ ಬಿಡಿಸ್ರಿ ಅಂತ. ಅದಕ್ಕಾಗಿ ನಿಜವಾಗಿ ಇವತ್ತ ಗುರುವಿನ ಆಶೀರ್ವಾದ ಆಗ್ಬೇಕಾದ್ರ ಆ ಚಟಕ್ಕೆ ನೀವು ಅಧೀನ ಆಗಿದ್ರೆ ಅಂದ್ರೆ ಬಹಳ ಜನ ಇವತ್ತು ಚಿಂತೆ ಮಾಡ್ತಾ ಇದ್ದಾರ. ಎಷ್ಟೆಷ್ಟು ಒಳ್ಳೆ ಕಾರ್ಯಕ್ರಮ ನಡೀತಾ ಇರ್ತಾವ ಅಂತಂದ್ರೆ ಕುಡಿದು ತಿಂದು ಕೆಟ್ಟ ಕೆಟ್ಟ ವರ್ತನೆಯಲ್ಲಿ ಕಾಲವನ್ನು ಕಳೀತಾ ಇದ್ದಾರೆ. ಅದಕ್ಕಾಗಿ ಯುವಕ ಶಕ್ತಿ, ಯುವ ಶಕ್ತಿ ಹೆಂಗಂದ್ರ ವಿವೇಕಾನಂದರು ಹೇಳುವ ಹಾಗೆ ಇಡೀ ಭಾರತ ದೇಶದ ಶಕ್ತಿ ಯಾವುದಂದ್ರೆ ಅದು ಯುವ ಶಕ್ತಿ, ಯುವ ಶಕ್ತಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಯುವಕರೆಂದರೆ ದೇಶದ ಉಪ್ಪು ಇದ್ದಂತೆ, ಯುವಕರೆಂದರೆ ದೇಶದ ಉಪ್ಪು ಇದ್ದಂತೆ, ಉಪ್ಪೇ ತನ್ನ ರುಚಿಯನ್ನು ಕಳೆದುಕೊಂಡ ಮೇಲೆ ಇನ್ನೇನು ಮಾಡುವುದು, ಇನ್ನೇನು ಮಾಡುವುದು ಎನ್ನುವ ಹಾಗೆ ಅಡಿಗೆ ರುಚಿ ಆಗ್ಬೇಕಾದ್ರೆ ಹೆಂಗ ಉಪ್ಪು ಹಾಕಿ ರುಚಿ ಆಗ್ತಾ ಇದೆಯಲ್ಲ, ಹಂಗ ಭಾರತ ದೇಶದ ನಿಜವಾದ ಶಕ್ತಿ ಅಂದ್ರೆ ಯುವಕರು. ಆ ಯುವಕರು ದುಶ್ಚಟಗಳಿಗೆ ಬಲಿಯಾಗಲಾರದೆ ಒಳ್ಳೆಯ ಕಾರ್ಯದಲ್ಲಿ ತಲ್ಲೀನರಾಗದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ಪವಿತ್ರ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಅನೇಕ ಮಹಾತ್ಮರು ಇಲ್ಲಿ ಬಂದು ಹೋಗಿದ್ದಾರೆ. ನಮ್ಮ ಪುರಾಣಿಕರು ಬಹಳ ಚಂದ ಹೇಳ್ತಾ ಇದ್ದಾರೆ. ಆದ್ರ ಮಹಾತ್ಮರ ದರ್ಶನದಿಂದ ಮತ್ತು ಕಾವಿ ಬಟ್ಟೆ ಹಾಕೊಂಡು ಧರ್ಮಗುರುಗಳ ಮೇಲೆ ಅಪಾರವಾಗಿರುವಂತ ನಂಬಿಕೆಯನ್ನಿಟ್ಟು ಅವರ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ. ಇದರಿಂದ ಏನ್ ಫಲ ಸಿಗ್ತದ್ರಿ ಅಂತ ಕೇಳಿದಾಗ ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುಗಳು ಬಹಳ ಒಂದೇ ಒಂದು ವಾಕ್ಯದಲ್ಲಿ ಅವರು ಸುಂದರವಾದಂಥ ಒಂದು ವಚನ ಬರ್ದ, ಬಹಳ ಚಲೋ ವಚನ ಬರ್ದಾರ. ಅದ್ರಾಗ ಒಂದು ಲೈನ್ ಬರ್ತದೆ, ಮಹಾತ್ಮರ ಸಂಘದಿಂದ ನಮಸ್ಕಾರ ಮಾಡಿದ್ರೆ ಏನ್ ಬರ್ತಾ ಇದೆ ಅನ್ನುವಂಥ ಮಾತನ್ನು ಕೇಳಿದಾಗ ಅಲ್ಲಮ ಪ್ರಭುಗಳು ಹೇಳ್ತಾ ಇದ್ದಾರೆ, ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು, ಒಂದು ಕೋಟಿ ವರ್ಷ ಮಹಾಯೋಗವ ಮಾಡಿದ ಫಲವು ಒಂದು ದಿನ ಗುರುಲಿಂಗ ಜಂಗಮ ಧ್ಯಾನಕ್ಕೆ ಸರಿಯಲ್ಲ ನೋಡ, ಸರಿಯಲ್ಲ ನೋಡ ಎನ್ನುವಂತ ಮಾತನ್ನು ಹೇಳ್ತಾರೆ. ಸ್ವಲ್ಪ ಇನ್ನೂ ಒಬ್ಬ ಮಹಾತ್ಮರು ಹೇಳ್ತಾ ಹೇಳ್ತಾ ಇದ್ದಾರ, ನೀವೆಲ್ಲ ಕುಂಭಮೇಳಕ್ಕೆ ಕೋಟಿ ಕೋಟಿ ಜನ ಹೋಯ್ತು. ಕುಂಭಮೇಳಕ್ಕೆ ಸಾವಿರಾರು ಜನರು ನಂಬಿಕೆಯಿಂದ, ಭಾರತೀಯ ಸಂಸ್ಕೃತಿ ನಂಬಿಕೆಯಿಂದ ಗಂಗಾಜಲ ಅಂದ್ರೆ ದೇವತೆ ದೇವತೆ ಅನ್ನುವಂಥ ಸದ್ಭಾವದಿಂದ ಹಣ ಇದ್ದವರೆಲ್ಲ ಹೋದ್ರು. ಮತ್ತು ಬಹಳ ಜನ ಹೋಗಿಲ್ಲ, ಮತ್ತು ನಮಗೆ ಉದ್ಧಾರ ಇಲ್ಲ ಏನ್ರಿ ಅಂತ ಕೇಳ್ಬೋದು. ನಮ್ಮಲ್ಲಿ ಹಣ ಇರಲಿಲ್ಲ, ನಮಗೆ ಹೋಗೋದಾಗಿಲ್ಲ, ಕುಂಭಮೇಳಕ್ಕೆ ಹೋಗಿಲ್ಲ, ಆ ತೀರ್ಥ ನಮಗೆ ಬಂದು ಮುಟ್ಟಿಲ್ಲ, ಮತ್ತು ನಮ್ದು ಹೆಂಗ್ರಿ ಅಂತ ಕೇಳಿದಾಗ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರ, ಕುಂಭಮೇಳಕ್ಕೆ ಹೋದ್ರಷ್ಟೇ ಆ ಗಂಗಾ ದೇವತೆ ಆಶೀರ್ವಾದ ಅಂತಲ್ಲ, ಆದ್ರೆ ಕುಂಭಮೇಳಕ್ಕಿಂತಲೂ ಕೂಡ ಹೆಚ್ಚಿನ ಆಶೀರ್ವಾದ ಎಲ್ಲಿ ಸಿಗ್ತಾ ಇದೆ ಅನ್ನುವಂಥ ಮಾತನ್ನ ಸಂಸ್ಕೃತಕಾರರು ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರ. ಪ್ರಭಾತೆ ಜಂಗಮೇ ದೃಷ್ಟಿ ಕೋಟಿ ಲಿಂಗಸ್ಯ ದರ್ಶನಂ ಅಂದ್ರ ಬೆಳಗಿನ ಜಾವದಲ್ಲಿ ಒಂದು ಸಲ ಮಹಾತ್ಮರ ಮುಖ ನೋಡಿದ್ರ ಕೋಟಿ ಲಿಂಗದ ದರ್ಶನವಾದಂತೆ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ನೂರು ಸಲ ಕುಂಭಮೇಳಕ್ಕೆ ಹೋಗಿದ ಆಶೀರ್ವಾದ ಒಂದು ಸಲ ಮಹಾತ್ಮರ ಮುಖ ನೋಡಿ ಅವರ ಪಾದಕ್ಕೆ ದರ್ಶನ ಮಾಡಿದ್ರೆ ಅದು ಫಲ ಸಿಗ್ತಾ ಇದೆ. ಲಲಾಟೆ ಚರಣ ಮಧ್ಯೆ ಕೋಟಿ ಕರ್ಮ ವಿನಶ್ಯತಿ. ಒಂದು ಸಲ ಗುರುವಿನ ಪಾದಕ್ಕೆ ನಿಮ್ಮ ಹಣಿ, ಲಲಾಟೆ ಅಂದ್ರೆ ಹಣಿ, ಒಂದು ಸಲ ಗುರುವಿನ ಪಾದಕ್ಕೆ ಹಣಿ ಹಚ್ಚಿದ್ರಂದ್ರ ನೂರು ವರ್ಷದ ನಿಮ್ಮ ಕರ್ಮ ಇದ್ರೂ ಕೂಡ ಎಲ್ಲಾ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಮ್ಮ ಶಾಸ್ತ್ರೀಜಿಯವರು ಬಹಳ ಚಂದ ಹೇಳಿದ್ರು ಒಂದು ಮಾತು, ಏನಂದ್ರ ಶರಣ ಸತಿ ಲಿಂಗಪತಿ. ವೀರಶೈವ ಧರ್ಮದಲ್ಲಿ ಅವರು ಎಂಥ ತತ್ವವನ್ನು ಹೇಳಿದ್ರು, ಶರಣ ಸತಿ ಲಿಂಗಪತಿ. ಕೂಡಪೇಜರ ಪರಮಾತ್ಮನನ್ನ ನಾವು ದೇವರ ಸ್ವರೂಪದಲ್ಲಿ, ಗುರುವಿನನ್ನ ಇವತ್ತು ಗಂಡನ ಸ್ವರೂಪದಲ್ಲಿ ರೂಪದಲ್ಲಿ ನಾವು ಭಾವಿಸಬೇಕೆನ್ನುವಂಥ ಮಾತನ್ನ ಶರಣ ಸತಿ ಲಿಂಗಪತಿ ಅನ್ನುವಂಥ ತತ್ವವನ್ನು ಹೇಳಿದ ಹಾಗೆ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಬಹಳ ಚಂದ ಹೇಳ್ತಾರೆ. ಗುರು ಶಿಷ್ಯರ ಸಂಬಂಧ ಅನ್ನುವಂಥದ್ದು, ದೀಕ್ಷೆ ಅನ್ನುವಂಥದ್ದು, ಆಶೀರ್ವಾದ ಅನ್ನುವಂಥದ್ದು ಹೆಂಗದ, ಶರಣ ಸತಿ ಲಿಂಗಪತಿಯ ತತ್ವ ಹೇಗಿದೆ ಅನ್ನುವಂಥದ್ದನ್ನ ಬಹಳ ಅನುಭವ ಪೂರ್ಣ ಪೂರ್ಣವಾಗಿ ಒಂದು ಮಾತನ್ನು ಹೇಳ್ತಾ ಇದ್ದಾರ. ನೋಡಿ, ಬಹಳ ಲಕ್ಷ ಕೊಟ್ಟು ಕೇಳಿ, ಅದ್ಭುತವಾಗಿರುವಂತಹ ಮಾತು ವಚನ ಇದು. ನೋಡಿರೇ ನೋಡಿರೇ ಇದು ಒಂದು ವಿಚಿತ್ರವ, ನೋಡಿರೇ ನೋಡಿರೇ ಇದು ಒಂದು ವಿಚಿತ್ರವ. ಶ್ರೀ ಗುರು ಎಂಬ ಗಂಡ, ಶಿಷ್ಯನೆಂಬ ಹೆಂಡತಿ, ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು, ಷಡಕ್ಷರ ಮಂತ್ರವೆಂಬ ವೀರ್ಯವು ಚಲನೆಯಾಗಿ, ಮನ ಬಸರಾಗಿ, ಕಣ್ಣುಗಳೆಂಬ ಯೋನಿಯಲ್ಲಿ ಲಿಂಗ ಎಂಬ ಮಗನ ಹಿಡಿದು, ಅಂಗ ಎಂಬ ತೊಟ್ಟಿಲಲ್ಲಿ ಮಂಗಳ ಸೂತ್ರ ಎಂಬ ಜೋಗುಳವ ಹಾಡಿ ಅಖಂಡೇಶ್ವರನೆಂಬ ಹೆಸರಿಟ್ಟರು ನೋಡ, ನೀವೀಗ ಮಗನಾದರೆ ನಾನು ನಿಮಗೆ ತಾಯಿ ಆದನಯ್ಯ ಅಖಂಡೇಶ್ವರ ಅನ್ನುವಂಥ ಮಾತನ್ನು.
ಅಂತಹ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿವ್ಯ ತತ್ವವನ್ನ ಜೇವರ್ಗಿ ಷಣ್ಮುಖ ಶಿವಯೋಗಿಗಳು ಹೇಳಿದ್ದಾರೆ. ಆ ತತ್ವವನ್ನು ಬಹಳ ಚಂದ ಶಾಸ್ತ್ರೀಜಿಯವರು ಹೇಳಿದ್ರು. ಆ ದಿಶೆಯಲ್ಲಿ ನೀವೆಲ್ಲರೂ ಕೂಡ, ನಾವೆಲ್ಲರೂ ಗುರುವಿನ ಮಕ್ಕಳಾಗಿ ಗುರುವಿನ ಕೃಪಾ ಕಟಾಕ್ಷವನ್ನು ಪಡೆದಾಕ್ಷಣ ಮಾತ್ರ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ. ಹಿಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು, ಆಗ ಮಾತ್ರ ನಿಮಗೆ ಗುಹೇಶ್ವರನ ಆಶೀರ್ವಾದ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಶಾಸ್ತ್ರಿಗಳು ಬಹಳ ಕಡೆ ಹೇಳ್ತಾರದು. ಅದು ಹೆಂಗಂದ್ರ, ಒಬ್ಬ ಶ್ರೀಮಂತ ನಮ್ಮ ಹನುಮಂತರ ಗಾಂಧಿಯವರು ಮನೆ ಕಟ್ಟಾರ ಕಲ್ಬುರ್ಗಿದಾಗ, ಶ್ರೇಷ್ಠವಾಗಿರುವಂಥ ಮನೆ. ಒಬ್ಬ ಶ್ರೀಮಂತ ಹನ್ನೊಂದು ಕೋಟಿ ಖರ್ಚು ಮಾಡಿ ಮನೆ ಕಟ್ಸಿರಿ. ಶ್ರೀಮಂತ ಮನೆ ಕಟ್ಟಿಸಿ ಎಲ್ಲ ಸುಂದರವಾದಂಥ ಆಭರಣಗಳನ್ನ, ವಸ್ತುಗಳನ್ನ ಮನ್ಯಾಗ ತಂದು ಇಟ್ಟಿದ್ದ. ಅಲ್ಲಿ ಏನಾಗಿತ್ತಂದ್ರ, ಅವ ಮನ್ಯಾಗ ಏನ್ ನಳ ಇರ್ತಾವಲ್ಲ, ನಳ, ನೀರ್ ಬರೋ ನಳ, ಆ ನಳ ಹಿತಾರಿದ್ ಹಾಕಿದ್ದಿಲ್ರಿ, ಬೆಳ್ಳಿ ನಳ ಹಾಕಿದ್ದ. ಬೆಳ್ಳಿ ನಳ, ಶ್ರೀಮಂತ ಮನುಷ್ಯ ಬೆಳ್ಳಿ ನಳ ಹಾಕಿದ್ದ. ಉದ್ಘಾಟನೆ ಕಾರ್ಯಕ್ರಮಕ್ಕ ರಾಜಕೀಯ ಶ್ರೇಷ್ಠ ರಾಜಕೀಯ ನಾಯಕರಿಗೆ ಕರೆಸ್ತಾನ. ಕರೆಸಿ ನೀವೇ ಉದ್ಘಾಟನೆ ಮಾಡ್ಬೇಕು ನಳ ಅಂತ ತಿಳ್ಕೊಂಡು ಮನೆಗೆ ಬರಮಾಡಿಕೊಳ್ತಾ ಇದ್ದಾನ. ಎಲ್ಲ ಮನ್ಯಾಗ ಪಾದ ಹಾಕ್ತಾರ, ಮನ್ಯಾಗೆಲ್ಲ ಗುರುಗಳು ಬರ್ತಾರ, ರಾಜಕೀಯ ನಾಯಕರು ಬರ್ತಾರ. ಆ ಬೆಳ್ಳಿ ನಳ ಇರ್ತಾರ, ಅದಕ್ಕೆಲ್ಲ ಪೂಜಾ ಮಾಡಿ ಕಾಯ್ಕರ್ಪೂರ ಮಾಡಿ ಟೆಂಗ್ ಹೊಡೆದು ಬೆಳ್ಳಿ ನಳ ಹಿಂಗೆ ಚಾಲು ಮಾಡ್ತಾರ. ನೀರೇ ಬರಲ್ಲ, ನೀರೇ ಬರಲ್ಲ. ಸುಂದರವಾದಂಥ ನಳ, ಬೆಳ್ಳಿ ನಳ, ಆದ್ರೂ ಕೂಡ ನೀರು ಬರಲಿಲ್ಲ. ಯಾಕೆ ಬರಲಿಲ್ಲ ಅಂದ್ರೆ, ನೋಡ್ರಪ್ಪ ಯಾಕೆ ಬಂದಿಲ್ಲ ಅಂತ ತಿಳ್ಕೊಂಡು ನೋಡಿದಾಗ ಎಲ್ಲ ಕರೆಕ್ಟ್ ಇತ್ತು. ಶಿಲ್ಪಿಗಳೆಲ್ಲ, ಶಾಸ್ತ್ರಿಗಳು ಹೆಂಗೆ ಎಲ್ಲ ಒಳ್ಳೆ ಪ್ರವಚನ ಮಾಡ್ತಾರೆ, ಎಲ್ಲ ಚಂದ ಮಾಡ್ಯಾರ ಅಲ್ಲಿ. ಎಲ್ಲ ಇದ್ರೂ ಕೂಡ ಬೆಳ್ಳಿ ನಳದಾಗ ನೀರು ಯಾಕೆ ಬಂದಿಲ್ಲ ಅಂದ್ರೆ, ಮ್ಯಾಗ ಏನ್ ಸಿಂಟ್ಯಾಕ್ಸ್ ಇರ್ತದಲ್ಲ, ಅದಕ್ಕೆ ಕನೆಕ್ಷನ್ ಕೊಟ್ಟಿದ್ದಿಲ್ಲ. ಕನೆಕ್ಷನ್ ನೀರೆಲ್ಲ ಬರ್ಬೇಕು. ರಾಜಕೀಯ ನಾಯಕನ ಎಮ್ ಎಲ್ ಎ ಬಂದ್ರೆ ಮುಖ್ಯಮಂತ್ರಿನ ಹಂಗೆ ಗೋಳೆ ಇರ್ತದೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಹೆಂಗ ಸಿಂಟ್ಯಾಕ್ಸ್ದಲ್ಲಿ ನೀರಿದ್ದಾಗ, ಕನೆಕ್ಷನ್ ಇದ್ದಾಗ ನಳಕ್ಕೆ ನೀರು ಹೆಂಗ್ ಬರ್ತಾವಲ್ಲ, ಅದೇ ರೀತಿಯಲ್ಲಿ ತಂಬಾಕವಾಡಿ ಎಲ್ಲ ಜನತೆ ನೀವೆಲ್ಲ ಒಂದು ಕನೆಕ್ಷನ್ ಇಟ್ಕೋಬೇಕು. ಕನೆಕ್ಷನ್ ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಕನೆಕ್ಷನ್ ಯಾವ್ದಂದ್ರ ಸದ್ಗುರುವಿನ ಕನೆಕ್ಷನ್ ಇಟ್ಕೊಂಡ್ರೆ ನೂರು ವರ್ಷ ನೀವು ಬಾಳ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ, ಭಕ್ತಿ, ವಿಶ್ವಾಸದಿಂದ, ನಂಬಿಕೆಯಿಂದ ಪುರಾಣದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇಂಥ ಒಳ್ಳೆ ಭಕ್ತಾದಿಗಳು ನೀವೆಲ್ಲರೂ ಕೂಡ ಆಗಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ತಂಬಾಕವಾಡಿಗೆ ಒಂದು ಮೂರ್ನಾಲ್ಕು ವರ್ಷ ಆಯ್ತ್ರಿ ಅವ್ರು ನಮಗೆ ಬೆನ್ನ ಹತ್ತಿ, ಬರ್ರಪ್ಪ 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 ಅಂತ. ಬೇರೆ ಬೇರೆ ಕಾರ್ಯಕ್ರಮದ ಆಗಿಲ್ಲ, ಆದ್ರೂ ಕೂಡ ತಂಬಾಕವಾಡಿಗೂ ಮತ್ತು ಹಾರಕೂಡ ಮಠಕ್ಕೂ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಆಗ್ತದೆ, ಪಂಚೀಸ್ ಕಿಲೋಮೀಟರ್. ಕಿಲೋಮೀಟರ್ದಿಂದ ಹಾರಕೂಡ ತಂಬಾಕವಾಡಿ ದೂರ ಇರ್ಬೋದು, ಆದ್ರೆ ಹಾರಕೂಡ ಶಿವಯೋಗಿ ಆಶೀರ್ವಾದ ಮಾತ್ರ ಸದಾ ಕಾಲ ನಿಮ್ಮ ಮೇಲೆ ಸದಾ ಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭ.
ಹೇಳಿ, ಯಾಕೆಂದ್ರ ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಗಂತ ಬಂಧುಗಳುಂಟೇ ಸರ್ವಜ್ಞ ಎನ್ನುವ ಹಾಗೆ ನಿಮಗೆ ಕಂಟಕ ಬಂದಾಗ, ಸಂಕಷ್ಟ ಬಂದಾಗ, ತ್ರಾಸಾದಾಗ ಬಂಧುಗಳು ಮಾತಾಡಿ ಒಂದು ಪಾಕೆಟ್ ಕೊಡ್ತಾರೆ. ಪೇಡ ಪಾಕೆಟ್ ಆದ್ರೂ ಭಾಳ ಆದ್ರೂ ಒಂದು ಡಜನ್ ಬಾಳೆಹಣ್ಣು ಕೊಡ್ತಾರೆ, ಭಾಳ ಆದ್ರೂ ಒಂದು ಪಾಂಚ್ ರೂಪಾಯಿ ಕೊಡ್ತಾರೆ, ಒಂದು ಹಜಾರ್ ರೂಪಾಯಿ ಕೊಡ್ತಾರೆ ಶ್ರೀಮಂತ ಆದ್ರೆ. ಆದ್ರೆ ಹೆಂಗಪ್ಪ ನಿಮ್ಮ ಜೀವನ ಹೆಂಗಿರ್ಬೇಕಪ್ಪ ಅಂತಂದ್ರ, ಈಗ ನೋಡ್ರಿ, ನೀವೆಲ್ಲ ಹೊಸದಾಗಿ ಲಗ್ನ ಆಗ್ತೀರಿ. ಲಗ್ನ ಆದಾಗ ನಿಮಗೇನು ಗ್ಯಾರ ತಲೆ ಬಂಗಾರ ಮಾತಾಡೋ ಬಂದು ಮೊದಲೇ ಹೇಳ್ತಾರೆ. ಈಗೆಲ್ಲ ಹುಂಡ ಕೊಡೋದು ವರದಕ್ಷಿಣೆ ಕಾನೂನು ಇರ್ಲಿಕ್ಕೆ, ವರದಕ್ಷಿಣೆ ಕಾಯ್ದೆ ಅದ. ನೀವೆಲ್ಲರೂ ಡೈರೆಕ್ಟ್ ರೊಕ್ಕ ತೊಗೊಂಡ್ರೆ ಜೈಲಿಗೆ ಹೋಗ್ಬೇಕಾಗ್ತದೆ. ಆದ್ರೂ ಕೂಡ ಎಷ್ಟು ವರದಕ್ಷಿಣೆ ಬಂದಾಗ್ಯದ ಅಷ್ಟು ರೊಕ್ಕ ಹೆಚ್ಚಾಗ್ಯದ. ಮತ್ತೆ ಏನ್ ಕೊಡ್ತಾರಪ್ಪ ಗ್ಯಾರ ತಲೆ ಬಂಗಾರ, ಏನ್ ಕೊಡ್ತಾರಪ್ಪ ಪಂಚಿಸ್ ತಲೆ ಬಂಗಾರ. ಅದಕ್ಕಾಗಿ ಒಬ್ಬ ಅನುಭಾವಿ ಹೇಳ್ತಾ ಇದ್ದಾನ, ನೋಡ್ರಪ್ಪ, ನೀವು ಮಾವನ ಮ್ಯಾಗ ಆಸೆ ಮಾಡಬೇಡ್ರಿ. ಲಗ್ನ ಆದ್ರ ಹುಡುಗರು ಮಾವನ ಮಾವನ ಮ್ಯಾಗ ಆಸೆ ಮಾಡಬೇಡ್ರಿ. ಮಾವು ಕೊಟ್ಟಿದ್ದು ಮನೆ ತನಕ, ಮಹಾದೇವ ಕೊಟ್ಟಿದ್ದು ಕೊನೆ ತನಕ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಮಹಾದೇವ ಪರಮಾತ್ಮ ಹಾರಕೂಡ ಶಿವಯೋಗಿ ಜಕ್ಕಮೇಶ್ವರಿ ಕೊಟ್ಟಿರ್ತಕ್ಕಂಥ ಒಂದು ಶಕ್ತಿ ಆಶೀರ್ವಾದ ನಿಮಗೆ ಕೊನೆಯ ತನಕ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಿ ಈ ಗ್ರಾಮ ಬಹಳ ಪವಿತ್ರವಾಗಿರುವಂತಹ ಗ್ರಾಮ. ಬಹಳ ಸ್ವಲ್ಪ ಸ್ವಲ್ಪ ಮನೆಗಳವ, ಮನೆ ಬಹಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಲ್ಲಿ ಇರ್ಲಿಕ್ಕಿಲ್ಲ. ಹನುಮಂತರಾಯ ಗುಲ್ಬರ್ಗದಾಗ ಕಟ್ಟಿದ ಊರಾಗ ಒಂದು ಕಟ್ಟ ಹಂಗೆ ಚಂದ ಊರಾಗ ಕಟ್ಟಬೇಕಪ್ಪ. ಯಾಕಂದ್ರ ನಮ್ಮ ಹಳ್ಳಿಗಳು ಸುಂದರ ಆಗ್ಬೇಕಾಗ್ಯದ, ಪಟ್ಟಣಗಳಾಗ್ತಾವ ಸುಂದರ, ಆದ್ರೆ ಹಳ್ಳಿಗಳು ಸುಂದರ ಆಗ್ಬೇಕು. ಸುಂದರವಾದಂಥ ಮನೆಗಳು ಇಲ್ಲಿ ಇರ್ಲಿಕ್ಕಿಲ್ಲ, ಕುಂಟಲ್ ಗಟ್ಟಲೆ ಬೆಳ್ಳಿ ಬಂಗಾರ ಇರ್ಲಿಕ್ಕಿಲ್ಲ. ಆದ್ರೂ ಕೂಡ ನೀವು ಶ್ರೀಮಂತರಿದ್ದೀರಿ ಅಂತ ಹೇಳ್ತೀನಿ ನಾ. ತಂಬಾಕವಾಡಿ ಗ್ರಾಮದ ಜನತೆ ಬಹಳ ಶ್ರೀಮಂತರಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಹೆಂಗಂದ್ರ ಹಣದಿಂದಲ್ಲ, ನೀವೆಲ್ಲ ಹೆಂಗ್ ಶ್ರೀಮಂತರಿದ್ದ ಇದ್ದೀರಂದ್ರ ಗುಣದಿಂದ ಮತ್ತು ಭಕ್ತಿಯಿಂದ ಶ್ರೀಮಂತರಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಭಕ್ತಿ, ಶ್ರದ್ಧೆ, ವಿಶ್ವಾಸ ಸದಾಕಾಲ ಹೀಗೆ ಇರಲಿ ಅಂತ ಶುಭ ಹಾರೈಸಿ. ಎಲ್ಲ ಹೆಣ್ಮಕ್ಳು ಇಲ್ಲಿ ಕುಂತಾರ, ನಮಗೆ ಬಹಳ ಖುಷಿ ಆಗಿದೆ. ಯಾಕೋ ಅವ್ರ ಮಗ್ಗಲು ಕುಂತಾರ, ನಮ್ಗೆ ಪೂರಾ ಕಾಣಲ್ರು. ಈಗ ನೋಡ್ಬೇಕಾಗ್ಯದ, ಹಣಿಕ್ ಹಾಕಿ ನೋಡ್ಬೇಕ, ಎದುರೇ ಕುಂತ್ರೆ ನಾ ಚಂದ ಚಲೋ ಆಗ್ತಿತ್ತು. ಮಗ್ಗಲ್ ಕುಂತಾರ ಇರ್ಲಿ, ಆದ್ರೂ ಕೂಡ ಅವರಿಗೆ ಮಗ್ಗಲಿರ್ಲಿ, ಒಳಗಿರ್ಲಿ, ಹೊರಗಿರ್ಲಿ, ಮನ್ಯಾಗಿರ್ಲಿ, ಎಲ್ಲಿದ್ರು ಗುರುವಿನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಗ್ರಾಮ ಹೆಂಗ್ ಕಾಣ್ತಾ ಇದೆ ಅಂತಂದ್ರ, ಹಳ್ಳಿಗಳು ದ್ವೇಷದ ಕೊಳ್ಳಿಗಳಾಗದೆ ಪ್ರೀತಿಯ ಹೂಬಳ್ಳಿಗಳಾಗಬೇಕಯ್ಯ. ಪಟ್ಟಣಗಳು ಸಂಘರ್ಷದ ಅಟ್ಟಣಿಗೆಗಳಾಗದೆ ಸೌಹಾರ್ದದ ತೊಟ್ಟಿಲುಗಳಾಗಬೇಕಯ್ಯ. ಅಥಣೇಶಾದಿನ ನಿವಾಸ ಶ್ರೀಮಂತರ ಸೌಧವಾಗದೆ ಸಹೃದಯರ ಹೃದಯ ಮಂದಿರವಾಗಬೇಕಯ್ಯ ಎನ್ನುವ ತತ್ವದಂತೆ ಇವತ್ತು ತಂಬಾಕವಾಡಿ ಗ್ರಾಮ ಚಿಕ್ಕದಾಗಿದ್ರೂ ಕೂಡ ಪ್ರೀತಿಯ ಹೂಬಳ್ಳಿಯಂತೆ ಕಂಗೊಳಿಸ್ತಕ್ಕಂಥ ಗ್ರಾಮಗಳ ಸಾಲಿನಲ್ಲಿ ತಂಬಾಕವಾಡಿ ಗ್ರಾಮ ಸೇರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಸದಾಕಾಲ ಹಾರಕೂಡ ಶಿವಯೋಗಿಯ ಜಕ್ಕಮೇಶ್ವರಿ ತಾಯಿಯ ಸಿಂಧಲಿಗೆ ಸಿದ್ದರಾಮೇಶ್ವರರ ಆಶೀರ್ವಾದ ಸದಾಕಾಲ ನಿಮಗೆ ಇರಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.